ಗುರುಗಳೇ, ಈಗ ಗೌರಿ ಪೂಜೆ ಮಾಡಬೇಕು ಅಂತ ಅಂದಾಗ ಮೊದಲಿಗೆ ನಮ್ಮೆಲ್ರಿಗೂ ಎಷ್ಟೋ ಜನರಿಗೆ ಗೊತ್ತಿಲ್ಲ ಯಾವ ಥರ ತಯಾರಿ ಮಾಡ್ಕೊಳ್ಬೇಕು, ಏನೆಲ್ಲ ಸಾಮಗ್ರಿಗಳನ್ನು ನಾವು ಪೂಜೆಯಲ್ಲಿ ಬಳಸಬೇಕು, ಅದು ಬಹಳ ಮುಖ್ಯ. ಸೊ ಮುತ್ತೈದೆಯರು ಪೂಜೆ ಮಾಡುವಾಗಲೂ ಕೂಡ ಅದೇ ಸಾಮಗ್ರಿಗಳಿರ್ಬೇಕಾ, ಅಥವಾ ಕನ್ಯೆಯರು ಪೂಜೆ ಮಾಡುವಾಗಲೂ ಕೂಡ ಅದೇ ಸಾಮಗ್ರಿಗಳಿರ್ಬೇಕಾ? ಏನು ವ್ಯತ್ಯಾಸ ಇರುತ್ತೆ, ನಾವು ಹೇಗೆ ರೆಡಿ ಆಗಬೇಕು ಅಂತ?
ಇಲ್ಲಿ ಎಲ್ಲ ವ್ರತಗಳಿಗೂ, ಸ್ತ್ರೀಯರು ಮಾಡತಕ್ಕಂತಹ ಎಲ್ಲ ವ್ರತಗಳಿಗೂ ಕೂಡ ಮೊದಲನೇದಾಗಿ ಅವರು ಒಂದು ಹಳೆ ಕಾಲದಲ್ಲಿ, ಶಾಸ್ತ್ರ ಬರೆದ ಕಾಲದಲ್ಲಿ ಗೋಮಯೇನ ಅನುಲಿಪ್ಯ ಅಂದರೆ ಗಂಜಲದಿಂದ ಸಗಣಿ ಗಂಜಲದಿಂದ ಸಾರಿಸಿ ಅನ್ನೋದು ಇರ್ತಾ ಇತ್ತು.
ಹ್ಮ್
ಇವಾಗ ಹೆಚ್ಚು ಕಮ್ಮಿ ಸುಮಾರು ಜನದ ಮನೆಗಳು ವಿಟ್ರಿಫೈಡ್ ಟೈಲ್ಸು, ಗ್ರಾನೈಟು, ಮಾರ್ಬಲ್ಲು ಈ ಥರ ಇರುತ್ತೆ. ಅದರಿಂದ ಸೊ ಆ ಕಾನ್ಸೆಪ್ಟ್ ಅದನ್ನೇ ಹೇಳೋದು, ಶಾಸ್ತ್ರಗಳನ್ನು ನಾವು ಯಾವಾಗಲೂ ಕೂಡ ಅಪ್ಗ್ರೇಡು ಮಾಡ್ಕೋಬೇಕು, ಅಪ್ಡೇಟು ಮಾಡ್ಕೋಬೇಕು.
ಹ್ಮ್
ಇದು ಬಹಳ ಇಂಪಾರ್ಟೆಂಟ್.
ಹ್ಮ್
ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನಾನು ಎಲ್ಲ ನನ್ನ ಯೂಟ್ಯೂಬ್ ಚಾನಲಲ್ಲೂ ಹೇಳ್ತಾ ಇರ್ತೀನಿ, ಬೇರೆ ಕಡೆನೂ ಹೇಳ್ತಾ ಇರ್ತೀನಿ. ನಾನು ಅಪ್ಗ್ರೇಡು ಅಪ್ಡೇಟು ಮಾಡ್ಕೋಬೇಕು ಯಾವಾಗಲೂ.
ಹ್ಮ್
ಯಾಕೆಂದರೆ ಸಗಣಿ ಗಂಜಲ ಹಾಗೆ ಸಾರಿಸ್ಬೇಕು ಅಂದರೆ ನೀವು ಗ್ರಾನೈಟು ಮಾರ್ಬಲ್ ಇದ್ದಾಗ ಹಾಗೆ ಮಾಡೋಕ್ಕಾಗಲ್ಲ.
ಹ್ಮ್
ಅದಕ್ಕೋಸ್ಕರ ಶುಚಿ ಮಾಡಬೇಕು ಅನ್ನೋ ಅರ್ಥ ಅದಕ್ಕೆ.
ಹ್ಮ್
ಈ ಓವರಾಲ್ ಮೀನಿಂಗ್ ಏನಂದ್ರೆ ಶುಚಿಯಾಗಿರಬೇಕು. ನಾವು ದೇವರನ್ನ ಇಡತಕ್ಕಂತಹ ಜಾಗ, ಯಾಕೆಂದರೆ ದೇವರ ಮನೆ ಸಾಮಾನ್ಯ ಚಿಕ್ಕದಾಗಿರುತ್ತೆ, ಅದರಿಂದ ಯೂಶುವಲಿ ಹಾಲಲ್ಲಿ ಇಟ್ಟಿರ್ತೀವಿ ನಾವು ಸಾಮಾನ್ಯ.
ಹ್ಮ್ ಹೌದು.
ಹಾಲಲ್ಲಿ ಆ ಒಂದು ಜಾಗ ಏನು ಇಡ್ತೀವಿ ಅಲ್ಲಿ ನಾವು ಆ ಒಂದು ಸ್ಥಾನವನ್ನು ಸ್ಥಳ ಶುದ್ಧಿ ಅಂತ ಹೇಳ್ತೀವಿ ನಾವು. ಆ ಸ್ಥಳ ಶುದ್ಧಿಯನ್ನು ಮಾಡಿಕೊಂಡು ಅನಂತರದಲ್ಲಿ ಒಬ್ಬೊಬ್ಬರ ನಂತರ ಒಬ್ಬರು ಟೇಬಲ್ ಇಡ್ತಾರೆ, ಇನ್ನೊಬ್ರು ಟೀಪಾ ಇಡ್ತಾರೆ, ಒಂದೊಂದು ಸ್ಟೂಲ್ ಇಡ್ತಾರೆ. ಯಾವುದೋ ಅವ್ರವ್ರಿಗೆ ಏನೇನು ಅನುಕೂಲ ಇರುತ್ತೋ, ಅವ್ರವ್ರ ದೇಶಾಚಾರ ಕುಲಾಚಾರ ಈ ಥರ ಏನೇನು ಬಂದಿರುತ್ತೆ, ಅವ್ರಿಗೇನು ಯಥಾಶಕ್ತಿ ಇರುತ್ತೆ ಆ ಥರದಲ್ಲಿ ಮೇಲೆ ಗೌರಿಯನ್ನು ಕೂಡಿಸ್ಬೇಕು. ಗೌರಿಯ ಪಾದದ ಅಡಿನಲ್ಲಿ ಅಂದರೆ ಕೆಳಗಡೆ ಪೀಠ ಹಾಕಿ ಅದರ ಮೇಲೆ ಎಲೆ ಏನಾದ್ರು ಹಾಕಿ ಅಕ್ಕಿ ಹಾಕಿ ಅದರ ಮೇಲೆ ಗಣೇಶನನ್ನು ಕೂಡಿಸ್ಬೇಕು.
ಹ್ಮ್.
ಯಾಕೆಂದರೆ ತಾಯಿ ಪಾದದ ಕೆಳಗೆ ಮಗ ಇರಬೇಕಂತ ಮಗನ ಪಾದದ ಕೆಳಗೆ ತಾಯಿ ಇರಬಾರ್ದು.
ಆದ್ರೆ ಮೂರ್ತಿಗಳನ್ನ ನಾವು ಗಮನಿಸಿದಾಗ ಗಣೇಶನ ಮೂರ್ತಿ ಎತ್ತರವಾಗಿರುತ್ತೆ, ಗೌರಿ ಮೂರ್ತಿ ಚಿಕ್ಕದಾಗಿರುತ್ತೆ.
ನಾನು ಹೈಟ್ ಬಗ್ಗೆ ಹೇಳ್ತಿಲ್ಲ ಇಲ್ಲಿ.
ಇಡಬೇಕಾದ್ರೆ
ಇಡಬೇಕಾದ್ರೆ ಗೌರಿನ ಮೇಲೆ ಇಡಬೇಕು ಎತ್ತರದ ಸ್ಥಾನದಲ್ಲಿ, ಅದ್ರ ಮುಂದೆ ಕೆಳಭಾಗಕ್ಕೆ ಗಣೇಶನ ಇಡಬೇಕು.
ಓಕೆ.
ಇದು ಬಹಳ ಇಂಪಾರ್ಟೆಂಟ್.
ಹ್ಮ್
ಗೌರಿ ಪಾದದ ಅಡಿಗೆ ಅಂದರೆ ತಾಯಿಯ ಪಾದದ ಅಡಿಗೆ ಮಗ ಬರಬೇಕೆ ಹೊರತು ಮಗನ ಪಾದದ ಅಡಿಗೆ ತಾಯಿ ಬರೋದಲ್ಲ. ಹಾಗಾಗಿ ಏನಾಗತ್ತೆ ಅಂದರೆ ಈ ಒಂದು ಗೌರಿಯನ್ನು ನಾವು ಒಂದು ಶುಭ ದಿನದಲ್ಲಿ ಶುಭ ಗಳಿಗೆನಲ್ಲಿ ತರಬೇಕಾಗತ್ತೆ. ಈ ಶುಭ ದಿನ ಶುಭ ಗಳಿಗೆನಲ್ಲಿ ತಂದು ಅದನ್ನು ಒಂದು ಕಡೆ ಇಟ್ಟಿರಬೇಕು ನಾವು. ಅದು ಆದ ನಂತರದಲ್ಲಿ ನಾವು ಎಲ್ಲದಕ್ಕಿಂತ ಮೊದಲನೆಯದಾಗಿ ಸ್ತ್ರೀಯರು ಈ ಅರಿಶಿನ ಕುಂಕುಮದ ತಟ್ಟೆ ಅಂತ ಹೇಳ್ತೀವಿ ನಾವು. ಸಾಮಾನ್ಯವಾಗಿ ನಾವು ಪುರೋಹಿತರುಗಳು ಒಂದು ಲಿಸ್ಟ್ ಬರೀಬೇಕಾದ್ರೆ ಅರ್ಶಿನ ಕುಂಕುಮದ ತಟ್ಟೆ ರೆಡಿ ಮಾಡ್ಕೋಬೇಕು ಅಂತ ಹೇಳ್ತೀವಿ. ಏನು ಅರ್ಶಿನ ಕುಂಕುಮದ ತಟ್ಟೆ ಅಂದರೆ ತುಂಬ ಜನ ಗೊತ್ತಿರೋದಿಲ್ಲ. ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ನಿಮಗೆ ವಿಭವ ಇದೆ ಅಂದರೆ, ದುಡ್ಡು ಚೆನ್ನಾಗಿದೆ ಅಂದರೆ ಬೆಳ್ಳಿ ತಟ್ಟೆ, ಬೆಳ್ಳಿ ಕಪ್ಗಳು, ಬಟ್ಲುಗಳು ಈ ಥರದ್ದು ಇಟ್ಕೋಬೋದು. ಇಲ್ಲಾಂದರೆ ನೀವು ಯಾವುದು ಆಗತ್ತೋ ಇವತ್ತಿನ ಲೈಫ್ ಸ್ಟೈಲಲ್ಲಿ ಬೆಳ್ಳಿ ಆಗಲ್ಲ ಅಂದರೆ ಸ್ಟೀಲೇ ಇಟ್ಕೊಳ್ಳಿ, ತಾಮ್ರನ ಇಟ್ಕೊಳ್ಳಿ, ಅಥವಾ ಕಂಚೆ ಇಟ್ಕೊಳ್ಳಿ, ಹಿತ್ತಾಳೆನೇ ಇಟ್ಕೊಳ್ಳಿ, ನಿಮಗೆ ಯಾವ್ದು ಆಗುತ್ತೋ ಅದು ಇಟ್ಕೊಳ್ಳಿ. ಇಂಥದ್ದು ಇಟ್ಕೋಬಾರ್ದು ಅಂತ ಏನಿಲ್ಲ.
ಯಾವತ್ತು ಯಾವತ್ತು ಲೈಫ್ ಹೇಗೆ ಹೋಗ್ತೀಯ ಅಂತ ಹಾಗಾಗಿ ಮಾಡ್ಕೊಂಡು ಹೋಗ್ಬೇಕಾಗತ್ತಲ್ಲ ಅದು. ಸೊ ಹಾಗಾಗಿ ಒಂದು ದೊಡ್ಡ ತಟ್ಟೆನಲ್ಲಿ, ಒಂದು ಇಷ್ಟಗಲ ತಟ್ಟೆ, ಊಟ ತಟ್ಟೆ ಅಂತೀವಲ್ಲ, ಆ ಥರ ದೊಡ್ಡ ತಟ್ಟೆನಲ್ಲಿ ಒಂದು 5-6 ಕಪ್ಸ್ ಇಟ್ಕೋಬೇಕಾಗತ್ತೆ. ಅದರೊಳಗೆ ಅರ್ಶಿನ ಒಂದೊಳಗೆ ಇಟ್ಕೋಬೇಕು, ಕುಂಕುಮ ಒಂದೊಳಗೆ ಇಟ್ಕೋಬೇಕು, ಮಂತ್ರಾಕ್ಷತೆ ಒಂದೊಳಗೆ ಇಟ್ಕೋಬೇಕು, ಬಟ್ಲಡಿಕೆ ಒಂದೊಳಗೆ ಇಟ್ಕೋಬೇಕು, ಗಂಧ ಒಂದು ತೆಗೆದು ಒಂದು ಕಡೆ ಇಟ್ಕೋಬೇಕು, ಇಲ್ಲ ಗಂಧದ ಪುಡಿ ಸಿಗುತ್ತೆ ಇವಾಗೆಲ್ಲಾನು, ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ಒಂದು ಉದ್ದಾರಣೆ ಅದನ್ನು ಇಟ್ಕೋಬೋದು. ಚಂದ್ರ ಇಟ್ಕೋಬೇಕು. ಆಮೇಲೆ ಕಾಟಿಗೆ ಭರಣಿ ಅಂತ ಹೇಳ್ತೀವಿ, ನೀವು ಕಣ್ಣು ಕಾಡಿಗೆ ಹಚ್ಕೊಳ್ತಿದ್ರೆ ಅದನ್ನು ಒಂದು ಇದ್ರೊಳಗೆ ಇಟ್ಕೊಂಡಿರ್ಬೇಕು. ಹೂವು ಇಟ್ಕೊಳ್ಳೋದಕ್ಕೆ ಒಂದು ಜಾಗ ಮಾಡ್ಕೋಬೇಕು, 2 ವೀಳ್ಯದೆಲೆ ಅಡಿಕೆ ಇಟ್ಕೋಬೇಕು, 2 ಹಣ್ಣು ಇಟ್ಕೋಬೇಕು. ಅದರೊಳಗೆ ಇಷ್ಟೆಲ್ಲವನ್ನು ಒಂದು ತಟ್ಟೆನಲ್ಲಿ ಕಪ್ಪು ಸಮೇತ ಇವೆಲ್ಲವನ್ನು ಇಟ್ಕೊಂಡ್ರೆ ಇದನ್ನು ಅರ್ಶಿನ ಕುಂಕುಮದ ತಟ್ಟೆ ಅಂತ ಹೇಳ್ತೀವಿ ನಾವು.
ಹ್ಮ್
ಈ ಅರ್ಶಿನ ಕುಂಕುಮದ ತಟ್ಟೆಯನ್ನು ರೆಡಿ ಮಾಡ್ಕೋಬೇಕು.
ಹ್ಮ್
ಇದನ್ನು ರೆಡಿ ಮಾಡ್ಕೊಂಡ್ಮೇಲೆ ದೇವರನ್ನು ನೀವು ಯಾವತ್ತು ಪೂಜೆ ಮಾಡಬೇಕಾಗಿರುತ್ತೋ ಅವತ್ತು ಪ್ರತಿಷ್ಠಾಪನೆ ಮಾಡೋದಕ್ಕೆ ಮುಂಚೆ ಅಲ್ಲಿ ಇಟ್ಟಿರ್ತೀವಿ ನಾವು. ಅದರ ಮುಂದೆ ಗಣಪತಿಯನ್ನು ವಿಗ್ರಹ ತಂದಿದ್ದಾಗ ಕೆಲವರು ಫಸ್ಟೇ ಇಟ್ಬಿಟ್ಟಿರ್ತಾರೆ, ಕೆಲವರು ಸೈಡಲ್ಲಿ ಇಟ್ಬಿಟ್ಟು ಆಮೇಲೆ ಇಡ್ತಾರೆ. ಆಮೇಲೆ ಗಣಪತಿ ಪೂಜೆ ಬರುತ್ತೆ. ಎಲ್ಲದಕ್ಕಿಂತ ಮೊದಲನೇದಾಗಿ ನಾವು ಇವಾಗ ಕುಸುಮಾಕ್ಷತಾಂಗೃಹೀತ್ವ ಅಂತ ಹೇಳ್ತೀವಿ, ಹೂವು ಅಕ್ಷತೆ ಕೈಗೆ ತಗೊಳ್ಳಿ ಅಂತ ಹೇಳ್ತೀವಿ ನಾವು. ಆಮೇಲೆ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಹರಿ ಓಂ. ಆಗಮಾರ್ಥಂತು ದೇವಾನಾಂ ಗಮನಾರ್ಥಂತು ರಕ್ಷಸಾಂ ಕುರ್ವೇ ಘಂಟಾರವಂ ತತ್ರ ದೇವತಾಹ್ವಾನಲಾಂಛನಂ ಇತಿ ಘಂಟಾನಾದಂ ಕೃತ್ವಾ ಅಂತ ಹೇಳಿ ಮುಂದಕ್ಕೆ ಹೇಳ್ಕೊಂಡು ಹೋಗ್ತೀವಲ್ಲ.
ಹ್ಮ್
ಇದಾದ ಮೇಲೆ ಸಂಕಲ್ಪ ಬರುತ್ತೆ. ಸಂಕಲ್ಪ ಆದಮೇಲೆ ಕಲಶ ಪೂಜೆ. ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ, ಅದೇ ಆರ್ಡ್ರಲ್ಲೇ ಹೇಳ್ತಾ ಇದ್ದೀನಿ ನಾನು. ಸಂಕಲ್ಪ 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 ಅಂದರೆ ಶುಭಾಭ್ಯಾಂ ಶುಭತಿಥಿ ಎಲ್ಲ ಹೇಳಿ ಸಂವತ್ಸರ ಆಯನ ಋತು ಮಾಸ ಪಕ್ಷ ತಿಥಿ ವಾರ ನಕ್ಷತ್ರ ಯೋಗಾಕರಣ ಎಲ್ಲ ಹೇಳ್ಕೊಂಡು ಆಮೇಲೆ ಕಲಶ ಪೂಜೆ. ಕಲಶ ಪೂಜೆ ಆದಮೇಲೆ ಗಣಪತಿ ಪೂಜೆ. ಎಲ್ಲ ವ್ರತಗಳಲ್ಲಿಯೂ ಕೂಡ ಗಣಪತಿ ಪೂಜೆ ಇದ್ದೇ ಇರುತ್ತೆ, 100% ಕಾಮನ್ ಆಗಿ ಬಂದೇ ಬರುತ್ತೆ. ಗಣಪತಿ ಪೂಜೆ ಷೋಡಶೋಪಚಾರ ಪೂಜೆ.
ಹ್ಮ್
ಗಣಪತಿ ಧ್ಯಾಯಾಮಿ ಧ್ಯಾನಂ ಸಮರ್ಪಯಾಮಿ ಆವಾಹಯಾಮಿ ರತ್ನ ಸಿಂಹಾಸನ ಸಮರ್ಪಯಾಮಿ ಪಾದಯೋಃ ಪಾದ್ಯಂ ಸಮರ್ಪಯಾಮಿ ಹಸ್ತಯೋಃ ಅರ್ಘ್ಯಂ ಸಮರ್ಪಯಾಮಿ ಮುಖೇ ಆಚಮಂ ಸಮರ್ಪಯಾಮಿ. ಇದೆಲ್ಲ ಪಂಚಾಮೃತ ಸ್ನಾನ ಇದು. ಆಮೇಲೆ ವಸ್ತ್ರ ಆದಮೇಲೆ ಯಜ್ಞೋಪವೇತ, ಯಜ್ಞೋಪವೇತ ಆದಮೇಲೆ ಗಂಧ ಅಕ್ಷತೆ ಅರ್ಶಿನ ಕುಂಕುಮ ಹೂವಿನ ಹಾರ, ಆಮೇಲೆ ನಾಮಪೂಜೆ. ಇದಾದಮೇಲೆ ಧೂಪ ದೀಪ ನೈವೇದ್ಯ ಮಹಾಮಂಗಳಾರತಿ.
ಓಕೆ.
ಇದಿಷ್ಟು ಷೋಡಶೋಪಚಾರ ಪೂಜೆ ಅಂತ ಅನ್ನಿಸ್ಕೊಳ್ಳುತ್ತೆ. ಇದಿಷ್ಟು.